ಪ್ರಿಯ ವೀಕ್ಷಕರೇ, Shankara Newsಗೆ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ರೀ kirankumar guruji ಅವರು ಹೇಳಿರುವ ಮತ್ತೊಂದು ಸ್ಫೋಟಕ ಭವಿಷ್ಯ ಬಗ್ಗೆ ಚರ್ಚಿಸೋಣ ಬನ್ನಿ. ಜುಲೈ ಸಂಚಿಕೆಯಲ್ಲಿ ಒಬ್ಬ ದೊಡ್ಡ ನೇತಾರನ ಮರ್ಡರ್ ಆಗುತ್ತೆ ಅಂತ ಹೇಳಿದ್ದರು. ಅದೇ ಪ್ರಕಾರ ನಾವು ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮರ್ಡರ್ ಪ್ರಯತ್ನ ಆಗಿರೋದನ್ನ ನೋಡಿದ್ದೀವಿ. ಗುರುಜಿ ಅವರು ತಮ್ಮ ವರ್ಷ ಭವಿಷ್ಯದಲ್ಲಿ ಮತ್ತು ತಿಂಗಳ ಕಾಲಜ್ಞಾನ ಸಂಚಿಕೆಯಲ್ಲಿ ದಕ್ಷಿಣ ಭಾರತ, ಕೊಂಕಣ ಭಾರತ, ಪಶ್ಚಿಮ ಭಾರತ, ಈಶಾನ್ಯ ಭಾರತ ಪ್ರಾಕೃತಿಕ ವಿಕೋಪಕ್ಕೆ ಗುರಿಯಾಗುತ್ತೆ, ಹಿಂದೆಂದೂ ಕಂಡು ಕೇಳರಿಯದಂಥ ಜಲಪ್ರವಾಹವಾಗುತ್ತೆ ಅಂತ ಹೇಳಿದ್ದರು. ಸಮುದ್ರದ ನದಿ ನೀರು ಊರಲ್ಲಿ ನುಗ್ಗುವಂತಹ ಜಲಪ್ರವಾಹ ಬರುತ್ತೆ ಅಂತ ಹೇಳಿದ್ದರು. ಅದಲ್ಲದೆ ಕೆರೆ ಕಟ್ಟೆ, ಡ್ಯಾಮ್ ಒಡೆದು ಜಲಪ್ರವಾಹ ಬರುತ್ತೆ ಅಂತ ಕೂಡ ಎಚ್ಚರಿಕೆಯನ್ನು ನೀಡಿದರು. ಅದಲ್ಲದೆ ಮುಂಬೈ ಜಲಪ್ರವಾಹಕ್ಕೆ ಸಿಲುಕಿ ಸರಿಸುಮಾರು 10 ದಿನ ಶಟ್ಡೌನ್ ಆಗುತ್ತೆ ಅಂತ ಕೂಡ ಹೇಳಿದರು. ಇವಾಗ ನಾವು ಅದೇ ಪ್ರಕಾರ ದಕ್ಷಿಣ ಭಾರತದಲ್ಲಿ ಜಲಪ್ರವಾಹ, ಗುಡ್ಡ ಕುಸಿತ, ಸಮುದ್ರದ ಹೊತ್ತು ನೀರು ಜಲಗಂಡಾಂತರವನ್ನೇ ಸೃಷ್ಟಿಸಿದೆ. ಗುರುಜಿ ಅವರು ಹೇಳಿದ ಒಂದೊಂದು ಮಾತು ಇವಾಗ ಸತ್ಯವಾಗುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಗುರುಜಿ ಈ ಹಿಂದೆ ಏನೆಂದು ಹೇಳಿದರು ಅಂತ ನೋಡೋಣ ಬನ್ನಿ.
ಇಂತಹ ಕಾಲ ಬ್ರಹ್ಮ ಈಗ ಮತ್ತೆ ದಕ್ಷಿಣ ಕೊಂಕಣ ಪಶ್ಚಿಮ ಭಾರತ ನವೆಂಬರ್ ಅಂತ್ಯದವರೆಗೂ ಅಲರ್ಟ್ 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 ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆ ನುಡಿದಿರುವ ಪ್ರಕಾರ ಡ್ಯಾಮ್, ನೀರ್ supply, pipe line, water tank, ನದಿ, ಸಮುದ್ರ, ಕೆರೆಕಟ್ಟೆ ಒಡೆದು ಪ್ರವಾಹ ಭೀತಿ ಇತ್ತು. ಸುಪ್ರಸಿದ್ಧ ರಾಜಕೀಯ ಹತ್ಯೆ ಆಗುತ್ತೆ. ಇನ್ನ ರಾಜಕೀಯದಲ್ಲಿ ಸರ್ಕಾರ ಬದಲಾವಣೆ ಅಥವಾ ಅಧಿಕಾರ ಹಸ್ತಾಂತರ ತಪ್ಪಿದ್ರೆ ಗವರ್ನರ್ ರೂಲ್ 100% ಗ್ಯಾರಂಟಿ ಅಂತ kirankumar guruji ತಿಳಿಸಿದ್ರು. ಚಂದ್ರಬಾಬು ನಾಯ್ಡು ರಾಜಕೀಯ ಮತ್ತು ಆರೋಗ್ಯ ಎಚ್ಚರ, ಇದರಿಂದ ಮೋದಿ ಸರ್ಕಾರಕ್ಕೆ ಧಕ್ಕೆ ಆಗುವ ಸಾಧ್ಯತೆ, ಕೋಮುಗಲಭೆ, ಸಿವಿಲ್ ವಾರ್ ಪ್ರಸಂಗಗಳು ಕಾಣುವ ಸಾಧ್ಯತೆ. ಭಾರತ ಉದ್ದಗಲಕ್ಕೂ ನದಿ ಸಮುದ್ರದ ತೀರ್ಥ ಕ್ಷೇತ್ರಗಳಿಗೆ ಎಚ್ಚರ. ಈ ರೀತಿ ದಕ್ಷಿಣ ಯಾನದಲ್ಲಿ ದಕ್ಷಿಣ ಕೊಂಕಣ ಮತ್ತು ಪಶ್ಚಿಮ ಭಾರತ ಕಂಡು ಕೇಳರಿಯದ ಪ್ರಕೃತಿ ವಿಕೋಪ, ಮನುಷ್ಯ ಕೃತ್ಯ ವಿಕೋಪಗಳು ನಡೆಯುತ್ತೆ ಅಂತ ಈಗಾಗಲೇ ಕಿರಣ್ ಕುಮಾರ್ ಗುರುಜಿಗಳು ತಿಳಿಸಿದ್ರು. ಅಂತೆ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಏನ್ ಹೇಳಿದ್ರು ಕೇಳೋಣ ಬನ್ನಿ.